ಎಲ್ಲರಿಗೂ ನಮಸ್ಕಾರ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇಲ್ಲಿಂದ ಈಚೆಗೆ ಯಾವ ಯುದ್ಧವೂ ಇಲ್ಲ, ಬಿದ್ದವೂ ಇಲ್ಲ, ಏನೂ ಇಲ್ಲ, ಎಲ್ಲ ಇವ್ರ ಇವ್ರದ್ದು ಕಚ್ಚಾಟ. ಎನಿವೆ, ಈಗ ಇವ್ರನ್ನೆಲ್ಲ ಮರ್ತ್ಬಿಡಿ ನೀವು. ಆಮೇಲೆ ಇನ್ನೊಂದು ನಿಮಗೆ ಪ್ರಶ್ನೆ ಕೇಳೋಣ ಅಂತಿದ್ದೀನಿ ಇವತ್ತು. ಇದಾದ ಮೇಲೆ ಆದಿಲ್ ಶಾಹಿಗಳನ್ನ ತಗೊಳ್ಳೋದು. ಈಗ ನಾನೇನು ಗೊತ್ತೇನ್ರಿ, ಈ ಶೂ ಅಲ್ಲಿ ನಿಂತ್ಕೊಂಡು, ವಿಜಯನಗರ ಶೂ ಅಲ್ಲಿ ನಿಂತ್ಕೊಂಡು ನಾವು ನಮ್ಮ ವಿಲನ್ಗಳು ಯಾರ್ಯಾರು? ಬಿಜಾಪುರ, ಗುಲ್ಬರ್ಗ, ಬೀದರ್, ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ. ಗೋಲ್ಕೊಂಡ, ಅಹಮದ್ ನಗರ ಎಲ್ಲ ಈಗ ಒಂದು ಈಗ ಮಹಾರಾಷ್ಟ್ರಕ್ಕೆ ಸೇರಿದೆ, ಇನ್ನೊಂದು ಹೈದರಾಬಾದಕ್ಕೆ ಸೇರಿದೆ. ಈಗ ನಮ್ಮ ರಾಜ್ಯದಲ್ಲಿ ಉಳ್ಕೊಂಡಿರೋದು ನಮ್ಮ ಕರ್ನಾಟಕ ರಾಜ್ಯ, ನಮ್ಮ ಕನ್ನಡದ ನೆಲ ಯಾವುದು? ಬೀದರ್, ಗುಲ್ಬರ್ಗ, ಬಿಜಾಪುರ. ಅದು ಈಗ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂತೆ ನಮ್ಮ ವಿಲನ್ಗಳೇ ಆಗಿದ್ದು. ಯಾಕೆಂದ್ರೆ ಮಹಮ್ಮದಿಯರು 400 ವರ್ಷಗಳ ಕಾಲ ಅದನ್ನ ಆಳಿದ್ರು. 1947ರವರೆಗೂ ಅದು ಹೈದರಾಬಾದ್ ಕರ್ನಾಟಕಕ್ಕೆ ನಿಜಾಮರ ಆಡಳಿತಕ್ಕೆ ಸೇರ್ಬಿಡ್ತು. 1336 ಇಂದ 1330, 1340ಇಂದನೇ ಅಂತ ಇಟ್ಕೊಳ್ರಿ. 440, 500, 600, 700, 800, 900, 600 ವರ್ಷಗಳ ಕಾಲ ಅದು ಮಹಮ್ಮದಿಯರ ಆಳ್ವಿಕೆಗೆ ಒಳಗಾದಂಥ ಊರುಗಳದು. ಬೀದರ್, ಗುಲ್ಬರ್ಗ, ಬಿಜಾಪುರ, ರಾಯಚೂರು, ಕೊಪ್ಪಳ, ಮುದುಗಲ್ಲು, ಇವೆಲ್ಲ 600 ವರ್ಷಗಳ ಕಾಲ ಸತತ ಮುಸ್ಲಿಮರ ಆಡಳಿತದಲ್ಲಿ ಇದ್ದಂಥವು. ಈಗ ನಾನು ಅದು ಆ ವಿಚಾರನ ಹೇಳ, ಅವ್ರು ಹೆಂಗ್ ಆಳಿದ್ರು ಅಂತ. ಯಾಕೆಂದ್ರೆ life is a package Guru, life is a package. ಹೂವಿನ ಜೊತೆಗೆ ಮುಳ್ಳು ಇರುತ್ತೆ. ಈಗ ನಾವು ಬರೀ ಮುಳ್ಳು ಹೇಳಕ್ಕಾಗಲ್ಲ, ಹೂನು ಹೇಳ್ಬೇಕು. ಹೇಳಿದ್ರೆ ಪೂರ್ತಿ ಹೇಳಬೇಕು. ಹೇಳದ ಆದಿಲ್ ಶಾಹಿಗಳು, ಬರೀದ್ ಶಾಹಿಗಳು ಹೇಳ, ಇಲ್ಲ ಡೈರೆಕ್ಟ್ ಆಗಿ ಮುಂದೆ ಇನ್ನೊಂದು ಬಹಳ ದೊಡ್ಡ ಸಾಮ್ರಾಜ್ಯವನ್ನು ಓದ್ತಾ ಇದ್ದೀನಿ, ಅದನ್ನು ಹೇಳ. ಏನು ಹೇಳಿ ನೋಡೋಣ, ಆಯ್ತಾ? ಅದಿರ್ಲಿ, ಈಗ ಇಲ್ಲಿಗೆ ಬರೋಣ. ಈಗ ನೀವು ಯೋಚನೆ ಮಾಡಿ ನನ್ಗೆ ಕಮೆಂಟ್ ಮಾಡಿ ಬ್ರದರ್ಸ್ ನೀವು. ಈಗ ಇಲ್ಲಿಗೆ ಬರೋಣ. ಶ್ರೀರಂಗನಿಗೆ ಪಟ್ಟವಾದುದು ಹಲವು ರಾಜಬಾಂಧವರಿಗೆ ಸಮ್ಮತವಿರಲಿಲ್ಲ. ಯಾರಿಗೂ ಸಮ್ಮತವಿರಲಿಲ್ಲ ಬರ್ರಿ, ಪಟ್ಟದ ರಾಣಿಗೆ ಇರಲಿಲ್ಲ. ಅವಳು ಅದಕ್ಕೋಸ್ಕರ 9 ತಿಂಗಳು ಹೊಟ್ಟೆಗೆ ಬಟ್ಟೆ ಕಟ್ಕೊಂಡು ಬೇಜಾನ್ ಡ್ರಾಮಾ ಮಾಡಿ ಅವ್ನು ಯಾವನ್ನ ತನ್ಮಗ ಅನ್ಕೊಂಡಿದ್ಲು ಅವಳಿಗೆ ಆಯ್ತದ. ಈಗ ಒಟ್ಟಿನಲ್ಲಿ ಹಿಂಗೂ ತಗೊಂಬಿಟ್ಟವಳೆ. ಅದನ್ನ ನಿಜ ಅನ್ಸ್ಬೇಕು, ಅದನ್ನೇ ನಿಜ ಅನ್ಸ್ಬೇಕೀಗ. ವೆಂಕಟಪತಿ ರಾಯನ ಕೃತಕ ಪುತ್ರ ಅಂದ್ರೆ ಅವನ ಪುತ್ರನೇ ಅಲ್ಲ ಅವನು. ಚಿಕ್ಕರಾಯನಿಗೆ ರಾಜ್ಯ ದೊರಿಬೇಕೆಂದು ಅವರ ಅಭಿಲಾಷೆ ಆಗಿತ್ತು. ಈ ಪಕ್ಷದ ನೇತೃತ್ವವನ್ನು ಅವರ ಅಮ್ಮ ವಹಿಸ್ಕೋತಾಳೆ, ಆಯ್ತಾ? ಆಮೇಲೆ ಅವರ ಜಗದೇವರಾಯ, ಜಗರಾಯ ಅವನೇನಿರ್ತಾನಲ್ಲ, ಜಗರಾಯ ವಿಲನ್ನು, ಅವನು ವಹಿಸ್ಕೋತಾನೆ, ಆಯ್ತಾ? ಇವರೆಲ್ಲ ಇವರು ಈ ಇವನ್ ತಂದೆನೂ ಒಬ್ಬ ಇರ್ತಾನ, ಯಾರು? ಗೊಬ್ಬೂರಿ ಓಬರಾಯ, ಅಂದ್ರೆ ವೆಂಕಟಪತಿ ರಾಯ, ವೀರ ವೆಂಕಟಪತಿ ರಾಯರ ಮಾವ, ಪಟ್ಟದ ರಾಣಿ ಅಪ್ಪ. ಅಪ್ಪ ಮಗ ಮಗಳು ಮೂರು ಜನನು ಸೇರ್ಕೊಂಡು ಒಂದು ಪಾರ್ಟಿ. ಈಗ ಅವ್ರು ಬಂದು ನಿಂತ್ಬಿಡ್ತಾರೆ, ನಮಗ್ ಸಿಗ್ಬೇಕು ಹೆಂಗಾರ ಹೊಡೆದಾಕ್ಬಿಡವ, ಇವ್ರು ಯಾರು ಅರವೀಡು ವಂಶದವ್ರು ಯಾರು, ನಮ್ಗೇನ್ ಸಂಬಂಧ, ನಾವು ಹೊಡ್ಕೊಬಿಡವ ಅಂತ ನಿಂತ್ಕೊಂಡಿರ್ತಾರೆ. ಇವರು ವರ್ಚಸ್ಸು ವಿಶೇಷವಾಗಿದ್ದಿತು, ಆಯ್ತಾ? ಇಲ್ಲಿ ಇದನ್ನ ಬೆಳೆದ್ ದೊಡ್ಡ ಇದೆಲ್ಲ ಆಗ್ಬೇಕಾದ್ರೆ ಬೆಳೀತಾ ಇರ್ತಾನಲ್ಲ ಆ ಹುಡುಗನು, ಮಗುನು ಬೆಳೀತಾ ಇರುತ್ತೆ ಆ ಕಡೆಗೆ, ಆಯ್ತಾ? ಸೊ ಮುಂದಕ್ಕೆ ಮುಂದಕ್ಕೆ ನನ್ನ ಮಗನೇ ಆಗ್ಬೇಕು ಅಂತಾನೆ ಇರುತ್ತೆ. ಇದು ಎಲ್ಲಿವರೆಗೆ ಬೆಳೆಯುತ್ತೆ ಅಂತಂದ್ರೆ, ಇದು ಎಲ್ಲಿವರೆಗೆ ಬೆಳ್ಕೊಂಡೋಗುತ್ತೆ ಇದು ಅಂತಂದ್ರೆ, ಈಗ ನಾನು ಸ್ವಲ್ಪ ಮುಂದಕ್ಕೆ ಹೋಗಿ ಆಮೇಲೆ ಹಿಂದಕ್ಕೆ ಬರ್ತೀನಿ. ಆ ಬ್ರಾಹ್ಮಣರ ಹುಡುಗ ಇವರು ದತ್ತು ತಗೊಂಡ್ಬಿಟ್ಟಿರ್ತಾರಲ್ಲ, ಅವನು ಬೆಳೆದು ದೊಡ್ಡವನಾಗಿ ಈ ಸೋದರ ಮಾವನ ಮಗಳನ್ನೇ ಮದುವೆ ಆಗ್ಬಿಟ್ಟಿರ್ತಾನೆ.
ಅರ್ಥ ಆಯ್ತಾ? ಆ ಜಗರಾಯ ಇರ್ತಾನಲ್ಲ, ಅವನ ಮಗಳನ್ನೇ ಮದುವೆ ಆಗ್ಬಿಟ್ಟಿರ್ತಾನೆ. ಸೊ ಈಗ ಇವ್ರು ನಾಲ್ಕು ಜನ ಒಂದು ಪಾರ್ಟಿ, ಅಪ್ಪ, ಮಗಳು, ಮಗ, ಮೊಮ್ಮಗ. ಈ ಮಗನ ಗಳಿಯ ಇವನು ಅಲ್ಲೇ ತಂದ್ಕೊಂಡಿರ್ತಾನೆ ಅಲ್ವಾ? ಅಕ್ಕನ ತಮ್ಮ ಅಂದ್ರೆ ಸೋದ್ರ ಮಾವ ತಾನೆ, ಸೋದ್ರ ಮಾವನ ಮಗಳನ್ನೇ ಮದುವೆ ಆಗ್ಬಿಟ್ಟಿರ್ತಾನೆ ಅವನು. ಅವ್ರು ನಾಲ್ಕು ಜನ ಒಂದು ಪಾರ್ಟಿ. ಬಟ್ ಈ ರಂಗರಾಯದಿಂದ 2 ವರ್ಷ ಆದ್ರಿಂದ ಈ ಒಂದು ಮಗು ಅಂತಾನೆ ನಾವಿನ್ನೂ ತಿಳ್ಕೊಳ್ಳೋಣ. ಈ ಜಗರಾಯನಿಗೆ ಇವನ್ಗೆ ಒಂದಷ್ಟು ಇನ್ಫ್ಲೂಯೆನ್ಸ್ ಇರುತ್ತೆ. ಈ ಪಟ್ಟದ ರಾಣಿ ಓಬಳಾಂಬನಿಗೂ ಈ ಜಗರಾಯನಿಗೂ ತಮ್ಮದೇ ಆದಂತ ಇನ್ಫ್ಲೂಯೆನ್ಸ್ ಇರುತ್ತಲ್ಲ, ಅವರು ಈ ಮೂರನೇ ಶ್ರೀರಂಗನ ಪಟ್ಟಾಭಿಷೇಕಕ್ಕೆ ಇವ್ರು ಯಾರು ಬರೋದಿಲ್ಲ, ಇವ್ರು ಯಾರು ಬರೋದಿಲ್ಲ ಇವರು. ಆಯ್ತಾ? ಇದಲ್ಲದೆ ಅಲ್ಪಾವಧಿಯಲ್ಲೇ ಶ್ರೀರಂಗನು ತನ್ನ ಅವಿವೇಕದಿಂದ ಅವನು ಇನ್ನೊಂದಷ್ಟು ಜನ ಮಾಂಡಲಿಕರ ಮನಸ್ಸನ್ನು ನೋಯಿಸ್ಬಿಟ್ಟು ಅವರು ಇವನ್ಗೆ ಅಪೋಸಿಟ್ ಆಗ್ಬಿಡ್ತಾರೆ. ಆಯ್ತಾ? ಸೊ ಈಗೇನ್ ಮಾಡ್ಬೇಕು? ಸುಮ್ಮನೆ ಕೂತ್ಕೊಂಡ್ರಾಗಲ್ಲ, ನಾವು ಅಟ್ಯಾಕ್ ಮಾಡ್ಲೇಬೇಕು ಇನ್ ಮುಂದಕ್ಕೆ ಅಂತ ಹೇಳಿ ಹೀಗೆ ಬಲಗೊಂಡ ಜಗರಾಯನು ತನ್ನ ರಾಯನಿಗೆ ತನ್ನ ನಿಷ್ಠೆಯನ್ನು ಸಲ್ಲಿಸುವ ನಿಮಿತ್ತವನ್ನು ಮುಂದೆ ಮಾಡಿ, ಅಂದ್ರೆ ಈಗ ಮಹಾರಾಜರು ಮೂರನೇ ಶ್ರೀರಂಗರಾಯರಿಗೆ ನಾನು ನಿಷ್ಠೆಯನ್ನ ಒಂದು ವಂದನೆಗಳನ್ನ ನಜರ್ ತಲ್ಸ ಬರ್ತಾ ಇದ್ದೀನಿ ಅಂತ ಹೇಳಿ ಒಂದು ಸೈನ್ಯ ತಗೊಂಡು ಅರಮನೆಗೆ ಬರ್ತಾನೆ. ಆಯ್ತಾ? ಒಂದ್ ಸೈನ್ಯ ತಗೊಂಡು ಅರಮನೆಗೆ ಬರ್ತಾನೆ. ಈ ಅರಮನೆಗೆ ಬಂದಾಗ ಈ ಅಲ್ಲಿ ಯಾವನು ಕಾವಲು ಅರಿವುಗೇಡಿ ಅಂತ ಬರೀತಾರೆ ಇವರು. ಈ ಶ್ರೀರಂಗನವನು ಅರಿವುಗೇಡಿ, ರಾಜಧಾನಿಯಲ್ಲಿ ಕಾವಲು ಭದ್ರತೆ ಏನೂ ಇರಲ್ಲ. ಇವನು ಸೀದಾ ಬಂದು ಎಲ್ಲಾರನ್ನು ಅರೆಸ್ಟ್ ಮಾಡಿ ಆ ರಾಜನ್ಗೆ ಹೇಳ್ತಾನೆ, ಏಯ್ ಇಳಿ ಕೆಳಗಡೆ, ಗೆಟ್ ಡೌನ್ ಅಂತಾನೆ. ಅವನು ಎದುರು ಪಕ್ಲ ಹೇಡಿ, ನಾನು ಆಗ್ಲೇ ಹೇಳಿಲ್ವಾ, ಹೇಡಿ ಹಿಂಗೆ ಹಿರಿತನ ಎಲ್ಲ ಎಳೆದ್ಬಿಟ್ಟು ಬಂದು ಇವನ್ಗೆ ಅರೆಸ್ಟ್ ಆಗ್ಬಿಡ್ತಾರೆ. ನೋಡ್ರಿ, ಎಂಥ ವಿಜಯನಗರದ ಸಿಂಹಾಸನ ಎಂಥವ್ರ ಕೈಗೆ ಬಂತು. ಅದಕ್ಕೆ ವೆಂಕಟಪತಿ ರಾಯರು ಯೋಚನೆ ಮಾಡ್ಬಿಟ್ಟು ಸಿಂಹಾಸನ ಮೈಸೂರಿಗೆ ಕೊಟ್ಬಿಟ್ರು. ಅರ್ಥ ಆಯ್ತೇನ್ರಿ ಈಗ? ಅರ್ಥ ಆಯ್ತಾ? ಶರಣಾಗತರ ಆಗ್ಬಿಟ್ಮೇಲೆ ಈ ಜಗರಾಯ ಏನ್ ಮಾಡ್ತಾನೆ, ಆ ಶ್ರೀರಂಗನ ಜೈಲಿಗೆ ಹಾಕ್ಬಿಟ್ಟು ಅವನು ಏನು ಜೈಲಿಗೆ ಅವ್ನ ಎಂಟೈರ್ ಫ್ಯಾಮಿಲಿನ ಜೈಲಿಗೆ ಹಾಕ್ಬಿಡ್ತಾನೆ. ಹೆಂಡತಿ ಮಕ್ಕಳು ಎಲ್ಲಾರನ್ನು ಸೇರಿ ಜೈಲಿಗೆ ಹಾಕ್ಬಿಟ್ಟು, ಜೈಲು ಅಂದ್ರೆ ಒಂದು ಹೌಸ್ ಅರೆಸ್ಟ್ ತರ ಮಾಡ್ಬಿಟ್ಟು ತನ್ನ ಅದೇ ಆ ಹುಡುಗ ಇರ್ತಾನಲ್ಲ, ಚಿಕ್ಕ ಹುಡುಗ, ಬ್ರಾಹ್ಮಣ ಹುಡುಗ, ಇವರು ಮೋಸ ಮಾಡಿ ತಂದಿಟ್ಕೊಂಡಿರ್ತಾರಲ್ಲ, ಅವನಿಗೆ ಪಟ್ಟ ಕಟ್ಸ್ಬಿಟ್ಟು ಡಂಗುರ ಹೊಡೆಸ್ಬಿಡ್ತಾನೆ. ಇವನೇ ಇನ್ಮೇಲೆ ಈ ಪೆನ್ಕೊಂಡೆ ಅರವೀಡು ವಂಶದ ಮುಂದುವರ್ಕೆ ಇವನೇ ರಾಜ ಅಂತ ಒಪ್ಕೊಂಡ್ಬಿಡ್ತಾನೆ. ಆಗ ಈ ಒಂದು ವರ್ಚಸ್ ಜಾಸ್ತಿ ಇರುತ್ತೆ, ಇಲ್ಲಿ ಯಾರು ಹೇಳೋರು ಕೇಳೋರು ಇರಲ್ಲ. ಸರಿ ಆಯ್ತು, ಎಲ್ಲರೂ ನಡೀಲಿ, ನಡ್ಸಿ, ನಡ್ಸಷ್ಟಿಂದ ನಡ್ಸಿ ಅಂತ. ಆದರೆ ಎಲ್ಲ ಒಪ್ಕೋತಾರೆ. ಕೆಚ್ಚ ದೇವನಾದ ಒಬ್ಬ ಮಾಂಡಲೀಕ ಮಾತ್ರ ಒಪ್ಪೋದಿಲ್ಲ. ಅವನೇ ಎಚ್ಚಮನಾಯಕ, ಅವನೇ ಎಚ್ಚಮನಾಯಕ, ಒಪ್ಪಲ್ಲ ಅವನು. ಯಾಕೆಂದ್ರೆ ಅವನು ಅಖಂಡವಾದಂಥ ಸ್ವಾಮಿನಿಷ್ಠೆ, ವಿಜಯನಗರದ ಕಡೆಗಿನ ಅಖಂಡವಾದಂಥ ಸ್ವಾಮಿನಿಷ್ಠೆ. ಅಣ್ಣವ್ರದ್ದು ನೀವು ನೋಡ್ಬೇಕೀಗ, ಅವನು ಎಚ್ಚಮ ನಾಯಕ ತಾನು ವಾಪಸ್ಸು ಹಾಳು ಹಂಪೆಗೆ ಹೋಗಿ ಎಂಥ ಹಂಪೆ ಹೆಂಗಾಗೋಯ್ತು ಅಂತ ಅಣ್ಣವ್ರು ಭಾರಿ ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ. ಅದು ನೋಡ್ಬೇಕು, ಅದು ಯಾವ್ದ್ರಲ್ಲಿದೆ, ಅದು ಬಲೆ ಹುಚ್ಚಾದಲ್ಲೋ ಯಾವ್ದೋ ಪಿಕ್ಚರ್ ಅಲ್ಲಿ ಇದೆ. ಅಣ್ಣವರು ನಾಟಕದ ಆ ಪಿಕ್ಚರ್ ಒಳಗಡೆ ಒಂದು ನಾಟಕ, ಅದ್ರಲ್ಲಿ ಅಣ್ಣವ್ರ ಎಚ್ಚಮ ನಾಯಕನ ಪಾರ್ಟು, ಅದು ನೋಡಿ ನೀವು, ಭಾರಿ ಸೊಗಸಾಗಿದೆ, ಭಾರಿ ಚೆನ್ನಾಗೈತೆ ಅದು ಮಾತ್ರ. ಎಂಥ ಇದು ಹೊರಟೋಯ್ತಲ್ಲ, ಇದು ನಮ್ಮ ಹಂಪಿ ಹೊರಟೋಯ್ತಲ್ಲ ಅಂತ ಅವರು ಭಾರಿ ಇದಾಗಿ ನೋಡ್ತಿರ್ತಾರೆ.
ಇವನು ಈ ಎಚ್ಚಮ ನಾಯಕ ಏನ್ ಮಾಡ್ತಾನೆ, ಈ ದುರಾಗ್ರಹವನ್ನ ಪ್ರತಿಭಟಿಸಿ, ಚಿಕ್ಕದೇವರಾಯ ನಾನು ರಾಜ ಅಲ್ಲ ಗುರು, ನನಗೂ ಒಮ್ಮತಾನೇ ಇಲ್ಲ, ನಾನು ಯಾವ ಕಪ್ಪ ಕಾಣಿಕೆ ಕಟ್ಟಲ್ಲ, ನಾನು ನಿನ್ನ ಮೇಲೆ ಯುದ್ಧ ಮಾಡ್ತೀನಿ, I oppose ಅಂತ ಇವನು ಎದುರು ನಿಂತ್ಕೊತಾನೆ. ಈ ಜಗರಾಯ ಇರ್ತಾನಲ್ಲ, ಗೊತ್ತಿರುತ್ತೆ ಅವನಿಗೆ, ಈ ಎಚ್ಚಮ ನಾಯಕ ಭಾರತವೆಲ್ಲ ಫೇಮಸ್ ಇವನು ಅಂತ ಗೊತ್ತಿರುತ್ತೆ, ವರ್ಲ್ಡ್ ಇಂಡಿಯಾ ಫೇಮಸ್ ಇವನು ಅಂತ ಗೊತ್ತಿರುತ್ತೆ ಇವನಿಗೆ. ಅವ್ನು ಬೇಜಾನ್ ಅವ್ನು ತನ್ನ ಕಡೆ ತಗೊಳಕ್ಕೆ ಮುತ್ತು ರತ್ನ ಹವಳ ಹೆಂಡತೀರು ಇನ್ನೊಂದು ಮತ್ತೊಂದು ಮತ್ತಷ್ಟು ರಾಜ್ಯ ಎಲ್ಲ ಕೊಡ್ತೀನಿ ಬಾರೆ, ಇವನೇನೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. ಇವೊಂದು ಅಖಂಡವಾದಂಥ ಸ್ವಾಮಿನಿಷ್ಠೆ ಎಚ್ಚಮ ನಾಯಕಂದು, ಅಖಂಡವಾದಂಥ ಸ್ವಾಮಿನಿಷ್ಠೆ ಇರುತ್ತೆ, ಒಪ್ಕೊಳ್ಳಲ್ಲ. ಲೇ ಯಾತಕ್ಕೂ ಒಪ್ಕೋಬೇಕು ನಾನು, ಯಾವನ ಕುಲಗೋತ್ರ ಜಾತಿಗಳ ಮಾತಿರ್ಲಿ, ತಂದೆ ತಾಯಿಗಳ ಕುರುಹು ಕೂಡ ಇಲ್ಲವೋ ಅಂಥವನಿಗೆ ನಾನು ಯಾವತ್ತೂ ತಲೆ ಬಾಗ್ಸಲ್ಲ ಅಂತಾನೆ ಇವನು. ನೋಡ್ರಿ, ಜಾತಿ ಕುಲ ಅತ್ಲಗೊಟ್ಟೋಗ್ಲಿ ರೀ, ಯಾರು ಅವನ ಅಪ್ಪ ಅಮ್ಮ ಯಾರು ಕರ್ಕಂಬ ನೀನು, ಅವನು ಯಾರು ಅಂತಾನೆ ಗೊತ್ತಿಲ್ಲ, ಅಪ್ಪ ಅಮ್ಮ ಇಲ್ದಿರೋ ದಿಕ್ಕಿಲ್ದಿರೋ ಇವನಿಗೆ ನಾನು ಯಾಕೆ ತಲೆ ಬಾಗಿಸ್ಲಿ, ಅವನು ಯಾವ ರಾಜ, ಚಾನ್ಸೇ ಇಲ್ಲ ಅಂತ ನಾನು. ಆಗ ಇವನು ಸುಮ್ಮನಾಗ್ಬಿಡ್ತಾನೆ. ಯಾರು? ಜಗರಾಯ ಸುಮ್ಮನಾಗ್ಬಿಡ್ತಾನೆ, ಅವ್ನು ಬಂದಾಗ ನೋಡ್ಕೊಳ್ಳೋಣ ಅಂತ ಸುಮ್ಮನಾಗ್ಬಿಡ್ತಾನೆ. ಆದರೆ ಇವನು ಸುಮ್ಮನಿರಲ್ಲ. ಯಾರು? ಈ ಎಚ್ಚಮ ನಾಯಕ ಸುಮ್ಮನಿರಲ್ಲ. ಏನ್ ಮಾಡ್ತಾನೆ, ಹೆಂಗಾದ್ರೂ ಮಾಡಿ ಈ ಸೆರೆಯಲ್ಲಿರ್ತಕ್ಕಂಥ ಪ್ರಭುಗಳಾದ ಮೂರನೇ ಶ್ರೀರಂಗರನ್ನ ಅವ್ರ ಫ್ಯಾಮಿಲಿನ ಬಿಡಿಸ್ಲೇಬೇಕು ಅಂತ ಪ್ರಯತ್ನಗಳನ್ನ ಮಾಡ್ತಾನೆ. ಸರಿ, ಏನ್ ಮಾಡ್ತಾನೆ, ಹೆಂಗೆ ಬಿಡಿಸ್ಬೇಕು ಅಂತಂದಾಗ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಇರ್ತಾನೆ. ಒಂದು ಪ್ಲಾನ್ ಸಿಗುತ್ತೆ. ಫಸ್ಟು ಎಲ್ಲಾರನ್ನು ಬಿಡ್ಸಕ್ಕಾಗಲ್ಲ, ಓಪನ್ ಆಗಿ ಕದ್ದು ತರಬೇಕು, ಎಲ್ಲಾರನ್ನು ಎಸ್ಕೇಪ್ ಮಾಡಿಸ್ಬೇಕು. ಮಕ್ಕಳೆಲ್ಲ ಈ ಮೂರನೇ ಶ್ರೀರಂಗನಿಗೆ ಮಕ್ಕಳೆಲ್ಲ ಚಿಕ್ಕ ಚಿಕ್ಕವರು. ಸರಿ, ಅದರಲ್ಲಿ ಒಂದು ಹುಡುಗನ ಎತ್ಕೊಂಬಂದ್ಬಿಡೋಣ, ಕಿಡ್ನಾಪ್ ಮಾಡೋಣ ಅಂತೇಳಿ ಇವನೇನ್ ಮಾಡ್ತಾನೆ, ಒಬ್ಬ ಅಗಸರವನನ್ನು ಫಿಕ್ಸ್ ಮಾಡ್ತಾನೆ. ಅವರು ಎಲ್ಲ ಸ್ವಾಮಿನಿಷ್ಠರಾದಂಥವ್ರೆ. ಅವ್ರುಗಳಿಗೂ ಈ ಜಗರಾಯ ಈ ಥರ ಎಲ್ಲ ಇವರೆಲ್ಲ ಗಂಡಾಗುಂಡಿ ರೌಡಿಸಮ್ ಆಗ್ತಿರಲ್ಲ. ಅವ್ನು ಬಂದು ಹೇಳ್ತಾನೆ, ನೋಡಪ್ಪ ನೀನ್ ರಾಜನಿಷ್ಠ ತಾನೇ? ಅಗಸರವ್ನು ಕೇಳ್ತಾನೆ ಎಚ್ಚಮನಾಯಕ, ನೀನ್ ಸ್ವಾಮಿನಿಷ್ಠ ರಾಜ್ಯನಿಷ್ಠ ಅಲ್ವೇ ನೀವು? ಹೌದು ಸ್ವಾಮಿ. ಅದಕ್ಕೋಸ್ಕರ ಒಂದು ಕೆಲಸ ಮಾಡಬೇಕು. ಏನ್ ಸ್ವಾಮಿ ಹೇಳಿ? ನೀನ್ ಇಲ್ಲಿಂದ ಬಟ್ಟೆ ಎತ್ಕೊಂಡು ಹೋಯ್ತೀಯಲ್ಲ, ಮಡಿ ಬಟ್ಟೆ ಎತ್ಕೊಂಡು ಹೋಯ್ತೀಯ, ಆ ಕಡೆಯಿಂದ ಕೊಳಕಲ್ ಬಟ್ಟೆ ಎತ್ಕೊಂಬತ್ತೀಯ, ಮೈಲ್ಗೆ ಬಟ್ಟೆ ಎತ್ಕೊಂಬತ್ತೀಯ, ಈ ಕಡೆಯಿಂದ ಮಡಿ ಬಟ್ಟೆ ಎತ್ಕೊಂಡು ಹೋಗು, ಆ ಕಡೆಯಿಂದ ಕೊಳಕಲ್ ಬಟ್ಟೆ ಮೈಲ್ಗೆ ಬಟ್ಟೆ ತತ್ತಿಯಲ್ಲ, ಆ ಬಟ್ಟೆ ಒಳಗಡೆ ಅವ್ರ ಹುಡುಗನ್ ತಗೊಂಬಂದ್ಬಿಡು, ನೀನ್ ಸೇರ್ಸ್ಕೊಂಡು ಬಟ್ಟೆ ಸುತ್ಕೊಂಡು ಅವ್ನ ಮೇಲ್ ಬಟ್ಟೆ ಸುತ್ಕೊಂಡು ಮೇಲ್ ಬಟ್ಟೆ ಸುತ್ಕೊಂಡು ಒಂದ್ ದೊಡ್ಡ ಗಂಟು ಮಾಡ್ಕೊಂಡು ತಲೆ ಮೇಲೆ ಇಟ್ಕೊಂಡ್ಬಂದ್ಬಿಡು. ಯಾರು ಹಿಡಿದ್ಬಿಟ್ರೆ ನಿನ್ನ ಯಾರು ಹಿಡಿತಾರೆ? ಅಕ್ಷರವನು ಇವನು ವರ್ಷಾನ್ಗಟ್ಲೆಯಿಂದ ಹೋಗಿ ಬಂದು ಮಾಡ್ತಿರ್ತಾನಲ್ಲ. ಅಕ್ಷರವನು ವರ್ಷಾನ್ಗಟ್ಲೆಯಿಂದ ಈ ಕೆಲವ್ರ ಮನೇಲಿ ಮನೆ ಕೆಲ್ಸದವ್ರಿಗೆ ಕೀ ಕೊಟ್ಬಿಟ್ಟಿರ್ತಾರೆ ಗೊತ್ತಾ ನಿಮ್ಗೆ? ಗಂಡ ಹೆಂಡತಿ ಆಫೀಸ್ಗೆ ಹೋಗ್ತಾರಲ್ಲ, ಕೀ ಅಲ್ಲಿ ಒಂದು ಇಟ್ಬಿಟ್ಟಿರ್ತಾಳೆ, ಅವಳು ಬಂದು ಕೀ ತೆಗೆದ್ಬಿಡಲ್ಲ, ಕಸ ಗುಡ್ಸಿ ಒರ್ಸಿ ಪಾತ್ರೆ ತೊಳೆದು ಕೀ ಹಾಕೊಂಡು ಹೋಯ್ತಾಳೆ, ಅಷ್ಟು ನಂಬಿಕೆ. ಹಂಗೆ ಈ ಅಕ್ಷರವನ್ ಮೇಲೆ ಪೆನ್ಕೊಂಡೆ ಕೋಟೆನಲ್ಲಿ ಅಷ್ಟು ನಂಬಿಕೆ.
ಇನ್ಫ್ಯಾಕ್ಟ್ ಇದು ಪೆನ್ಕೊಂಡೆಯಲ್ಲಿ ನಡೀತೋ ವೆಲ್ಲೂರಲ್ಲಿ ನಡೀತೋ, ಇದು ಒಂದು ಸ್ವಲ್ಪ ನಂಗೆ ಇತಿಹಾಸಕಾರರು ಬಿಡಿಸಿ ಹೇಳ್ಬೇಕಿದ್ನ. ಯಾವುದೋ ಒಂದು ಕೋಟೆ ಒಟ್ಟಿನಲ್ಲಿ ವೆಲ್ಲೂರು ಕೋಟೆನೆ ಅಂತಾನೆ ಇಟ್ಕೊಂಡು, ಯಾಕಂದ್ರೆ ಇವ್ರು ಪೆನ್ಕೊಂಡೆ ಇವ್ರು ಇದ್ ಮಾಡ್ಬಿಟ್ಟಿದ್ರು ಯಾವಾಗ್ಲೂ. ಇವನು ಈ ವೆಂಕಟಪತಿ ರಾಯರು ತೀರ್ಕೊಂಡಿದ್ದು ವೆಲ್ಲೂರು ಕೋಟೆನಲ್ಲಿ ಅಂತ ಇಟ್ಕೊಳ್ಳೋಣ, ಆಯ್ತಾ? ಕೋಟೆ ಒಳಗಡೆ ನೀನು ಎತ್ಕೊಂಬಂದ್ಬಿಡು ಅಂತ. ಆಗ ಅಲ್ಲೂನು ಇವರೊಂದು ಕೆಲಸ ಮಾಡ್ತಾನೆ ಎಚ್ಚಮ ನಾಯಕ. ಈ ಅಗಸ್ರವನ್ಗೆ ಯಾರು ಕ್ಲೋಸ್ ಆಗಿರ್ತಾರಲ್ಲ ಫ್ರೆಂಡ್ಸ್, ಕಾವಲ್ಗಾರರಲ್ಲೂ ಫ್ರೆಂಡ್ಸ್ ಇರ್ತಾರಪ್ಪ, ಎಲ್ಲರೂ ನಮ್ಮ ಫ್ರೆಂಡ್ಶಿಪ್ ಇರಲ್ಲ. ಆ ಫ್ರೆಂಡ್ಸು ಯಾವ ಶಿಫ್ಟಲ್ಲಿ ಬರ್ತಾರೆ ಏನು ನೋಡ್ಕೊತಾ ಇರ್ತಾನೆ. ಅವ್ನು ಯಾವ ಶಿಫ್ಟಲ್ಲಿ ಬರ್ತಾನಲ್ಲ ಆ ಶಿಫ್ಟ್ಗೆ ಹೋಗು ನೀನು ಅಂತ ಕಳಿಸ್ತಾನೆ. ಇವನು ಹೋಯ್ತಾನೆ, ಈ ಕಡೆಯಿಂದ ಹೋಯ್ತಾನೆ. ಹೋದ ತಕ್ಷಣ ಎಲ್ಲ ಇದು ನೋಡ್ತಾ ಇರ್ತಾನೆ. ನೋಡಿದ ತಕ್ಷಣ ಇವನೇನ್ ಮಾಡ್ತಾನೆ ಅಗಸ್ರವನು, ಯಾರಿಗ್ ಬೇಕಪ್ಪ ರಿಸ್ಕು, ಏ ಏನ್ ತಂದಿದ್ಯಾ ಒಳಗಡೆ ಚೆಕ್, ಯಾಕಂದ್ರೆ ಅವ್ರು ಇರೋದೇ ಚೆಕ್ ಮಾಡಕ್ ತಾನೆ ಕಾವಲು ಭಟ್ರು. ಏ ಬಟ್ಟೆ ಒಳಗೆ ಏನೇ ಚೆಕ್ ಮಾಡ್ಬೇಕು ಅಂದ್ಬಿಟ್ರೆ ಅದಕ್ಕೆ ಇವನೇನ್ ಮಾಡ್ತಾನೆ, ಬಟ್ಟೆಗಳನ್ನ ತೆಗೆದು ಪಕ್ಕಕ್ಕೆ ಬಿಸಾಕ್ಬಿಟ್ಟು ಹಿಂಗೆ ಎತ್ತಾನೆ ತಂಬಾಕು. ಗುರು ನಮ್ಗೆಲ್ಲಿ ತಂಬಾಕು ಅಂತಾನೆ ಇವನು. ಯಾರು? ಕಾವಲು ಭಟ್ರು. ತಗೊಳಮ್ಮ ಅಂತ ಒಂಚೂರು ತಂಬಾಕು ತೆಗೆದು ಕೊಡ್ತಾನೆ. ಆ ತಂಬಾಕಿಗೆ ಗಾಂಜಾ ಮಿಕ್ಸ್ <laughs> ತಂಬಾಕು ಕೊಡ್ತಾನೆ ಎಲ್ಲಾರ್ಗು ಗಾಂಜಾ ಹಾಕಿ ಒಳಗೆ ಹೋಯ್ತಾನೆ. ಇವರೆಲ್ಲ ತಂಬಾಕು ಹಾಕ್ಬಿಟ್ಟೆಲ್ಲ ಹಂಗೆ ಹ್ಮ್ ಹ್ಮ್ ಅಂತ ಕೂತಿರ್ತಾರೆ. ಇವನು ಹೋಗಿ ಎಲ್ಲಾರು ಮೈಲ್ಗೆ ಬಟ್ಟೆ ಸಾಂಬರ್ಬೇಕಲ್ಲ, ಹೋಗಿ ಕಾಲು ಗಡ್ಡ ಬಿದ್ಬಿಟ್ಟು ಹತ್ಕೊಂಡು ಕೇಳ್ಕತ್ತಾನೆ, ಸ್ವಾಮಿ ಈ ಥರ ನಿಮ್ಮ ಈ ಥರ ಅರಿಕೆ ಆಗಿದೆ, ಎಚ್.ಎಂ. ನಾಯಕರು ಈ ಥರ ಬರ್ತಾ ಇದ್ದಾರೆ, ನೀವು ಯಾರನ್ನಾರು ನಿಮ್ಮ ಮಗನ ಕಳಿಸ್ಕೊಡ್ಬೇಕು ಅಂತಂದಾಗ ಅವನು ತನ್ನ ಮಗನೊಬ್ಬನ್ನ ಇದ್ದಿದ್ರಲ್ಲೇ ಸ್ವಲ್ಪ ಇದಾಗಿದ್ದಂಥ ಒಬ್ಬ ಎಳೆ ಆಗಿದ್ದಂಥ ವೇಟ್ ಕಡಿಮೆ ಇದ್ದಂಥ ಒಬ್ಬ ಮಗನ್ನ ಕಳಿಸ್ಕೊಡ್ತಾನೆ. ಆ ಮಗನ ಬಟ್ಟೆಯಲ್ಲಿ ಸುತ್ತಿ ಅವನ ಮೇಲೆ ಬಟ್ಟೆ ಅವನ ಮೇಲೆ ಬಟ್ಟೆ ಹಾಕೊಂಡು ಒಂದು ದೊಡ್ಡ ಗಂಟು ಮಾಡಿ ಎತ್ಕೊಂಡು ಸೀದಾ ಈಚೆ ಬಂದ್ಬಿಡ್ತಾನೆ. ಈಚೆ ಬಂದು ನಡ್ಕೊಂಡೋಗಿ ಎಚ್.ಎಂ. ನಾಯಕನ ಕೊಟ್ಬಿಡ್ತಾನೆ. ಒಂದು ಪ್ಲಾನ್ ಸಕ್ಸಸ್. ಶ್ರೀರಂಗನ ಒಬ್ಬ ಮಗ ಸಿಕ್ತ, ಅವನನ್ನ ಎಸ್ಕೇಪ್ ಮಾಡಿ ಒಂದ್ ಕಡೆ ಭದ್ರವಾಗಿರ್ಸ್ಬಿಡ್ತಾರೆ, ಯಾರಿಗೂ ಕಾಣಬಾರ್ದು. ಏನ್ ಮಾಡ್ಬೇಕು? ಈ ಅನಕರು ಸ್ವಲ್ಪ ಇದನ್ನ ಚೆನ್ನಾಗಿ ಬರ್ದಿದ್ದಾರೆ, ನೀವು ಕಾದಂಬರಿ ಪರಿಹಾರ ಆಗದೆ ಇದನ್ನ ಓದಿ ಎರಡನೇ ಸರ್ತಿ ಮೂರನೇ ಸರ್ತಿ ಏನ್ ಮಾಡಿರ್ತಾರೆ. ಈ ಎಚ್ಚಮ ನಾಯಕ ಏನ್ ಮಾಡ್ತಾನೆ, ಎರಡನೇ ಸರಿ ಮೂರನೇ ಸರಿ ಸುರಂಗ ತೊಡ್ತಾನೆ. ಎರಡನೇ ಸರಿ ಇದು ಒಂದೊಂದೇ ಸರಿ ತರಕ್ಕಾಗಲ್ಲ. ಈಗ ಇವನ್ನೇನೆ ಎತ್ಕೊಂಬಂದ, ಈ ರಂಗರಾಯರ್ನ ಇಷ್ಟು ದೊಡ್ಡ ರಂಗರಾಯರ್ನ ಹೆಂಗ್ ಎತ್ಕೊಂಬರಕ್ಕಾಯ್ತದೆ? ಆಗಲ್ಲ ಅಲ್ವಾ? ಅವ್ರನ್ನ ಸೊ ಸುರಂಗ ಮಾಡಿ ಎಸ್ಕೇಪ್ ಮಾಡ್ಬಿಡವ ಅಂತ ಸುರಂಗ ತಗೊಂಡ್ ಬಂದು ಇನ್ನೇನು ಅಲ್ಲಿವರೆಗೆ ಬರಬೇಕು, ಈ ಸುರಂಗ ಒಂದ್ ಕಡೆ ಕುಸ್ತು ಹೋಗ್ಬಿಟ್ಟು ಗೊತ್ತಾಗ್ ಸಿಗಾಕ. ಹೊರಗಡೆಯಿಂದ ಸುರಂಗ ತೆಕ್ಕಂಬಂದು ಕೋಟೆ ಒಳಗಡೆ, ಕೋಟೆ ಫೌಂಡೇಶನ್ ಕೆಳಗಡೆಯಿಂದ ಸುರಂಗ ತೆಕ್ಕಂಬಂದು ಅರಮನೆ ಹತ್ರ ಬಂದು ಇನ್ನೇನು ಅಲ್ಲಿಗೆ ಓಪನ್ ಆಗ್ಬೇಕು, ಇಲ್ಲೆಲ್ಲ ಮಧ್ಯೆ ಕುಸ್ತೋಗ್ಬಿಟ್ಟು ಇದೇನ್ ಕುಸ್ತೋಯ್ತು ಅಂತ ಕಾವಲ್ಗಾರ ನೋಡಿದಾಗ ಉದ್ದುದ್ ಸುರಂಗ ಎಲ್ಲಿಗೆ ಹೋಯ್ತದೆ ಅಂತ ನೋಡಿದ್ರೆ ಎಚ್.ಎಂ. ನಾಯಕನ ಪಾಳಿ ತನಕ ಹೋಯ್ತೈತೆ. ಅಯ್ಯಯ್ಯೋ ಮೋಸ ಅಂತೆಲ್ಲ ಕಡೆನೂ ಭದ್ರ ಮಾಡ್ಬಿಡ್ತಾರೆ. ಆಗ ಈ ಜಗರಾಯ ಎಂಥ ಕ್ರೂಯಲ್ಲ ಇವನು, ಎಂಥ ಕ್ರೂರಿ ನನ್ನ ಮಗ ಇವನು ಅಂತಂದ್ರೆ, ಇವ್ರುಗಳಿದ್ರೆ ತಾನೇ ಇವ್ರು ಎಲ್ಲಾರನ್ನೂ ಸಾಯಿಸ್ಬಿಡೋಣ ಅಂದ್ಬಿಟ್ಟು ಇನ್ನೊಬ್ಬ ಚಿನ್ನೋಬಲರಾಯ, ಈ ಜಗರಾಯನ್ ತಮ್ಮ ಒಬ್ಬ ಇರ್ತಾನೆ. ಅಂದ್ರೆ ಎರಡನೇ ಮಗ, ಆ ಪಟ್ಟದ ರಾಣಿಗೆ ಇಬ್ರು ತಮ್ಮಂದ್ರು, ಒಬ್ಬ ಜಗರಾಯ, ಇನ್ನೊಬ್ಬ ಚಿನ್ನೋಬಲರಾಯ ಅಂತ ಒಬ್ಬ ಇರ್ತಾನೆ. ಅವನೇನ್ ಮಾಡ್ತಾನೆ, ಒಂದು ಕತ್ತಿ ತಗೊಂಡೋಯ್ತಾನೆ.
ಇವ್ರ ಮನೆ ಅಂದ್ರೆ ಇವ್ರು ಇಟ್ಟಿರ್ತಾರಲ್ಲ ಇವ್ರನ್ನೆಲ್ಲ ಹೌಸ್ ಅರೆಸ್ಟ್ ಮಾಡಿ ಅಲ್ಲಿ ಒಯ್ತಾನೆ. ಎಲ್ಲಾರು ಹೊಂಟೋಗ್ಬೇಕು ನೀವು, ಎಲ್ಲಾರು ಹೊಂಟೋಗ್ಬೇಕು ನೀವು, ತಗೊಳ್ಳಿ ಅಂತ ಅವ್ರ ಕೈ ಕತ್ತಿ ಕೊಡ್ತಾನೆ ಕಣ್ರಿ. ರಂಗರಾಯ ತನ್ನ ಕೈಯಾರೆ ತನ್ನ ಹೆಂಡತಿಯ ಕೊಲೆ ಮಾಡ್ತಾನೆ, ತನ್ನ ಒಬ್ಬ ಮಗನ್ ಕೊಲೆ ಮಾಡ್ತಾನೆ, ಇನ್ನೊಬ್ಬ ಮಗನ್ ಕತ್ತಿ ಕೊಡ್ತಾನೆ, ಆ ಮಗ ಇವನನ್ ಕೊಲೆ ಮಾಡ್ತಾನೆ ರಂಗರಾಯನ್ನ. ಆಮೇಲೆ ಒಂದು 18 ತಿಂಗಳ ಹಸುಕೂಸಿರುತ್ತೆ ರೀ, ಅದನ್ನ ಕತ್ತು ಹಿಸ್ಕಿ ಈ ಚಿನ್ನೋಬಳರಾಯ ಕೊಂದಾಕ್ಬಿಡ್ತಾನೆ. ಆಮೇಲೆ ಉಳ್ಕೊಂಡಿದ್ದಂತ ಇನ್ನೊಂದೇ ಒಂದು ಹುಡುಗನ್ನ ಅವನ್ ಕತ್ತನ್ನು ಕತ್ತಿಸ್ಬಿಡ್ತಾನೆ. ಎಂತ ಘೋರ ಅನ್ಯಾಯ ನೋಡ್ರಿ, ಎಂತ ಘೋರ ಅನ್ಯಾಯ ನೋಡ್ರಿ. ಮಾಸ್ ಮಾಡ್ರು. ಆ ರಂಗರಾಯನ್ ಕೈಯಲ್ಲಿ ಅವನ ಹೆಂಡತಿ ಕತ್ ಕತ್ತರಿಸಿ, ತನ್ನ ಮಗನ ಕತ್ ಕತ್ತರಿಸಿ, ಇನ್ನೊಬ್ಬ ಮಗನ ಕತ್ತಿ ಕೊಟ್ಟು ಅವನ್ ತಾನ್ ತಂದೆ ಕತ್ ಕತ್ತರಿಸ್ತಾನೆ. ಒಂದು ಆ ಕತ್ ಕತ್ತರಿಸಿದ ಮಗನ್ನ ಈ ಚಿನ್ನೋಬಳ ಕತ್ತರಿಸ್ಬಿಟ್ಟು ಆ 18 ತಿಂಗಳ ಕೂತನ್ನ ಕತ್ತು ಹಿಸ್ಕಿ ಅವನನ್ನು ಕೊಂದಾಕ್ಬಿಡ್ತಾನೆ. ಇಡೀ ವಂಶವೇ ನಿರ್ವಂಶ ಆಯ್ತು. ಇನ್ನೊಂದು ಹುಡುಗ ಮಾತ್ರ ಅಲ್ಲ ಅವನೇ, ಅವ್ನ್ ಹೆಂಗಾರ ಹಿಡಿಬೇಕು. ಈ ಸುರಂಗ ಮಾಡ್ತಾರಲ್ಲ, ಆಗ ಏನಾಗೈತೆ ಅಂತ ಒಳಗ್ ನೋಡಿದ್ರೆ ಎಲ್ಲ ಅವರೇ, ಒಬ್ಬ ಹುಡುಗ ಇಲ್ಲ. ಅವನು ಎಚ್ ಎಂ ನಾಯಕನ ಹತ್ರ ಅವನು ಎಂತ ಇವನ್ ಬಾಯ್ಬಿಟ್ಟು ಹೇಳ್ಬಿಡ್ತಾನೆ ಇವನು, ಯಾಕಂದ್ರೆ ಇವನು ಹೇಡಿ ಅಲ್ವೇ ಪಾಪ ಶ್ರೀರಂಗರಾಯ, ಮೂರನೇ ಶ್ರೀರಂಗ. ಇಂಥ ದುರಂತ ಅಂತ್ಯ ಆಗೋಗುತ್ತೆ ಅವ್ರದ್ದು, ದುರಂತ ಅಂತ್ಯ. ಆದರೆ ಎಚ್ಚಮ ನಾಯಕನ ಚಾಣಾಕ್ಷತೆಯಿಂದ ಆ ವಂಶದ ಕುಡಿಯೊಂದು ಅವನ ಹತ್ರ ಬೆಳೆಯುತ್ತೆ. 2 ವರ್ಷ ರೀ ಅಪ್ಪ ಪಾಪ. ಮೂರನೇ ಶ್ರೀರಂಗ 1614ರಿಂದ 16, 2 ವರ್ಷಕ್ಕೆ ಅವನ ದುರಂತ ಅಂತ್ಯ ಆಗುತ್ತೆ. ಎಂಟೈರ್ ಫ್ಯಾಮಿಲಿನೇ ದುರಂತ ಅಂತ್ಯ ನೋಡ್ರಿ. ಆದ್ರೆ ಒಬ್ಬ ಮಗನನ್ನ ಮಾತ್ರ ಇವನು, ಇದು 1614ನೇ ನವೆಂಬರ್ ತಿಂಗಳಲ್ಲಿ ಈ ತರ ನಡೆಯುತ್ತೆ. ಎಂಥ ಅಂತ್ಯ ಆಗೋಗುತ್ತೆ. ಆದರೆ ಈ ಪೈಶಾಚಿಕವಾದ ಅತ್ಯಾಚಾರಗಳಿಂದ ಜನಮನಗಳು ತಲ್ಲಣಗೊಂಡವು. ಈ ಅಸುರಿ ಮಹತ್ವಾಕಾಂಕ್ಷೆಯನ್ನು ಪೂರೈಸಿಕೊಳ್ಳಲು ಎಂಥ ಕ್ರೂರವಾದ ಕೃತಿಯನ್ನು ಮಾಡಲಿಕ್ಕೂ ಹೇಸದ ಈ ನರರಾಕ್ಷಸನು ಅಂತ ಜಗರಾಯನ ಮೇಲೆ ಜಿಗುಪ್ಸೆ ಬಂದ್ಬಿಡ್ತಂತೆ ಜನಕ್ಕೆ. ಜನಕ್ಕೆ, ಪಾಳ್ಯಗಾರರಿಗೆ, ಅಧಿಕಾರಿಗಳಿಗೆ, ಸೈನಿಕರು ಅವರೇ ಏಸ್ಕೊಂಡ್ಬಿಡ್ತಾರಂತೆ. ಥೂ, ಎಂತ ನನ್ ಮಗನಪ್ಪ ಇವನು, ಒಂದು ಅಧಿಕಾರಕ್ಕೆ ಈ ತರನು ಮಾಡ್ತಾವನಲ್ಲಪ್ಪ ಇವನು, ಬರೀ ಅರೆಸ್ಟ್ ಮಾಡಿಟ್ಟಿದ್ರೆ ಆಯ್ತು, ಯಾಕೆ ಕೊಂದ ಅಂತ. ಅದೇ ಅಳಿಯ ರಾಮರಾಯರಿಗೂ ಮಿಗ್ದವ್ರಿಗೂ ಡಿಫರೆನ್ಸ್ ಕಣ್ರಿ. ಅಳಿಯ ರಾಮರಾಯರು 30 ಚಿಲ್ಲರೆ ವರ್ಷ ಸದಾಶಿವರಾಯರನ್ನ ಬಂಧನದಲ್ಲಿ ಇಟ್ಟಿದ್ರು ಹೊರತು ಅವ್ರು ಕೊಲ್ಲಕ್ ಹೋಗ್ಲಿಲ್ಲ. ಯಾಕೆಂದ್ರೆ ಜನ ಏನು ಅಂತ ಬಹಳ ಚೆನ್ನಾಗಿ ಗೊತ್ತಿತ್ತು. ಆದ್ರೆ ಅವನ ತಮ್ಮನಾದಂತ ತಿರುಮಲ ಆ ತರ ಪಟ್ಟು ಸದಾಶಿವರಾಯರನ್ನ ಕೊಂದು ಜನರ ಕೈಲಿ ಕೆಟ್ಟವನು ಅನ್ಸ್ಕೊಂಬಿಟ್ಟ. ಇಲ್ಲೂ ಅದೇ ಆಯ್ತು. ಜಗರಾಯನ ಪಕ್ಷವನ್ನ ತೊರೆದಂತ ಅವನು ಮಾಂಡಲಿಕರಾಗೆಲ್ಲ ವರ್ಚಸ್ಸು ಅಂತ ಹತ್ರ ಬಂದ್ಬಿಟ್ಟಿರ್ತಾರಲ್ಲ, ಎಲ್ಲ ಬಿಟ್ಟು ಹೋಗಕ್ ಶುರು ಆಯ್ತಾರೆ. ಅಧಿಕಾರಿಗಳ ಕೆಲಸ ಬಿಟ್ಟು ಹೋಗಕ್ ಶುರು ಆಯ್ತಾರೆ, ಸೈನಿಕರ ಕೆಲಸ ಎಲ್ಲ ಬಿಟ್ಟೋಗಿ ಬಿಟ್ಟೋಗಿ ನಮ್ಮ ಎಚ್ಚಮ ನಾಯಕನ ಹತ್ರ ಸೇರ್ಕೊಂಡ್ಬಿಡ್ತಾರೆ. ಎಲ್ಲ ಎಚ್ಚಮ ನಾಯಕನ ಹತ್ರ ಸೇರ್ಕೊಂಡ್ಬಿಡ್ತಾರೆ. ಎಚ್ಚಮ ನಾಯಕನ ಪಕ್ಷವು ಬೆಳೆಯಲಾರಂಭಿಸಿತು. ಜಗರಾಯನು ರಾಜಧಾನಿಯನ್ನು ಬಿಟ್ಟು ಪಲಾಯನ ಮಾಡಿದನು. ಇದನ್ನ ನೋಡಿ ಅವನು ಗುಡ್ದ ಅದುರೋಗ್ಬಿಡ್ತದೆ, ಗಡ್ಡ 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 ಗಡ್ಡ. <laughs> ಹೇಡಿ ಅವನು, ಹೇಡಿ ನನ್ನ ಮಗ, ಅಂಥವ್ರೇ ಇಂಥ ಕೆಲಸ ಮಾಡೋಕ್ಕಾಗದು. ಅವನು ತನ್ನ ಅಳಿಯನ ಜೊತೆ ಪಲಾಯನ, ಅವರೆಲ್ಲ ಪಲಾಯನ ಮಾಡ್ಬಿಡ್ತಾರೆ. ರಾಜಧಾನಿಯನ್ನು ಬಿಟ್ಟು ತೊಲಗಿ ಪಲಾಯನ ಮಾಡಿರು. ಎಚ್ಚಮ ನಾಯಕನು ತಾನು ಏನು ಅಲ್ಲಿಂದ ಎತ್ಕೊಂಡ್ಬಂದಿರ್ತಾನಲ್ಲ, ಅವನ ಹೆಸರು ರಾಮದೇವ, ಅವನನ್ನ ಪಟ್ಟಕ್ಕೆ ಕೂರಿಸ್ತಾನೆ 1615ರಲ್ಲಿ. ಇವನು ಓಡೋದ್ಮೇಲೆ ಎಚ್ಚಮ ನಾಯಕ ಬಂದು ಅರವೀಡು ವಂಶವನ್ನು ಪುನಃ ಮುಂದುವರಿಸಿದಂಥ ಪ್ರಾತಸ್ಮರಣೀಯ ಮಾಂಡಲಿಕ ಮಹಾರಾಜ ಎಚ್ಚಮ. ಅಖಂಡವಾದಂಥ ಸ್ವಾಮಿ ನಿಷ್ಠೆಯಿಂದ ಈ ವಂಶದನ್ನ ಕಂಟಿನ್ಯೂ ಮಾಡಿದಂಥ ಕೀರ್ತಿ ಎಚ್ಚಮ ನಾಯಕನಿಗೆ ಸಲ್ಲಬೇಕು. ನೋಡ್ರಿ, ಎಂಥ ಒಂದು ರೋಚಕತೆ, ದೈನ್ಯ, ಅಸಹ್ಯ, ಭೀಭತ್ಸ, ನವರಸಗಳು ಎಲ್ಲ ಮಿಳಿತವಾದಂಥ ಸ್ಟೋರಿ ಇದು. ಎಂಥ ದುರಂತ. ಇದೊಂದು ಕತೆ ಬಹಳ ಬೇಸರ ಆಗೋಯ್ತಲ್ವೇನ್ರಿ? ಎಂಥ ಬೇಸರದ ಕತೆ. ಅವ್ರ ಕೈ ಎಂತ ಅವನು ಅಲ್ಲ ರೀ, ಅವನು ಚಿನ್ನೋಬಳ ನಾಯಕ, ಅವನು ಏನಿದಾನೆ, ಅವನು ತಾನು ಕತ್ತರಿಸಿದ್ರೆ ಒಂಥರ ಕ್ರೌರ್ಯ ರೀ. ಅವ್ರವ್ರಿಗೆ ಕೊಟ್ಬಿಟ್ಟು ಕತ್ತರಿಸ್ಕೊಳ್ಳಿ ಅಂತ ಹೇಳ್ತಾರಲ್ಲ, ಎಂಥ ಕ್ರೌರ್ಯದ ಪರಮಾವಧಿ. ಅವನು ಎಂಥ ಸ್ಯಾಡಿಸ್ಟ್ ಇರ್ಬೇಕು ಅವನು. ಎಂತೆಂಥ ಘಟನೆ ನಡೆದೋಯ್ತ್ರಿ ನೆಲದಲ್ಲಿ, ಅಧಿಕಾರಕ್ಕಾಗಿ ಎಂತೆಂಥ ಘಟನೆ. ಅದಕ್ಕೆ ಹೇಳಿದ್ದು ಈಗಿನ ರಾಜಕಾರಣಿಗಳೆಲ್ಲ ಧೂಳು ಅಂತ. ಇಂಥ ಕ್ರೌರ್ಯ ಇವ್ರಿಗೆ ಬರಲ್ಲ ಬಿಡ್ರಿ. ಅಯ್ಯೋ ಕತೆ ಮಿಕ್ಕಿದ ನಾಳೆ ಹೇಳ್ತೀನಿ.